ಇದು ಅನುಭವದ ಮೇಲೆ ದೇವ್ರ ನಿಂಗೆ ಮಟ್ಟ ಕೊಟ್ಟನೆ ಸಾಕು ಅಂತಂದೇಳಿ ಬೆಳಿಬೇಕು ಅನ್ನೋದು ಒಂದು ಮನಸ್ಸಿನಾಗ ಹಠ ಇತ್ತು, ಅದು ಮಾಡಿದ್ದೀನಿ. ನಮ್ಮ ಸಾಧನೆ ಮಾಡಿದ್ದೀನಿ, ಸಾಕು ದೇವ್ರ ಇಷ್ಟು ಈ ಥರ ನಡ್ಕೊಂಡು ಹೋಗ್ಲಿ.
ನಮಸ್ತೆ ಯಜಮಾನ್ರೆ.
ಆಯ್ತು ಸರ್.
ತಮ್ಮ ಹೆಸರು?
ನಾಗರಾಜಪ್ಪ ರೀ.
ನಾಗರಾಜಪ್ಪರ. ನಾಗರಾಜಪ್ಪರೇ, ಬಾಳೆ ಎಲ್ಲ ತುಂಬ ಅದ್ಭುತವಾಗಿ ಬೆಳೆದಿದ್ದೀರಾ.
ಹೌದು ಸರ್.
ನೋಡಿ ಹೆಂಗಿದೆ ಗೊನೆ, ಎಷ್ಟೆಷ್ಟು ಕೆಜಿ ಬರ್ತವೆ?
ಅಯ್ಯೋ, 36, 38 ಬರ್ತಾವೆ.
36, 38, 40 ತನಕ ಬರ್ತವೆ.
ಹಾಂ ಸರ್.
ಎಷ್ಟು ಕಂದು ಹಾಕಿದ್ರಿ ಎಲ್ಲ?
ಹಾಂ, 1000 ಕಂದು ಐತೆ ಸರ್.
1000 ಕಂದು ಐತೆ.
ಹಾಂ, ಎಲ್ಲ 7 ಅಡಿ ಇದೆ.
ಎಲ್ಲ ಎಷ್ಟೆಷ್ಟು ಅಡಿ ದಾಯ? 7 ಅಡಿ ದಾಯ.
ಹಾಂ ಸರ್.
ಹಾಂ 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 ಹಾಂ. ಈ ಕಂದು ಅಲ್ಲೇ ಬಿಟ್ಟಿದ್ದೀರಾ?
ಹಾಂ, ಬಿಟ್ಟಿವಿ ಸರ್.
ಹಾಂ ಹಾಂ, ಚೆನ್ನಾಗಿ ಬಂದಿದೆ.
ಹಾಂ.
ಎಷ್ಟು ತಿಂಗಳಾಯ್ತು ಹಾಕಿ ಅಲ್ಲೇ?
ಅಲ್ಲಿ ಒಂದು 10 ತಿಂಗಳು.
ಒಂದು 10 ತಿಂಗಳಾಯ್ತಾ?
ಹಾಂ, ಆಗಿದ್ದ ಸರ್.
ಆಗೈತಾ?
ಹಾಂ.
ಹಾಂ ಹಾಂ. ಅಲ್ಲೇ ಕಟಪ್ ಮಾಡಿದಾರಾ?
ಹಾಂ ಸರ್, ಆಗೈತೆ. 2 ಸರಿ ಕಟಾವಾಗಿ.
2 ಸರಿ ಕಟಾವ್ ಆಗಿದೆಯಾ?
ಹಾಂ
ಹೆಂಗೆ ಸಸಿ ಹಾಕಿದ್ಮೇಲೆ ಯಾವ್ಯಾವ ರೀತಿ ಆರೈಕೆ ಮಾಡಿದ್ರಿ?
ಸರ್, ಎಲ್ಲ ಇದು ಸಾಲಿಬಾನು, ಗೌರ್ಮೆಂಟ್ ಗೊಬ್ಬರ, ತಿಪ್ಪೆ ಗೊಬ್ಬರ ಇವೆಲ್ಲ ಹಾಕಿ ಔಷಧಿ ಹೊಡ್ಕೊಂಡು ಇದು ಮಾಡಿದ್ವಿ.
ಹಾಂ ಹಾಂ ಹಾಂ. ಹೌದಾ?
ಹಾಂ
ಹಾಂ ಹಾಂ ಹಾಂ ಹಾಂ ಹಾಂ ಹಾಂ. ತಿಂಗಳ ತಿಂಗಳ ಕೊಟ್ಕೊಂತ ಹೋಗಿದ್ದೀರಾ.
ಹಾಂ ಸರ್, 11 ರೂಪಾಯಿ ಹಾಕಿದ್ದು ಸರ್.
ಸಸಿ ಎಷ್ಟು ರೂಪಾಯಿ ತಂದಿದ್ರಿ? 11 ರೂಪಾಯಿ. ಎಲ್ಲಿ ತಂದಿದ್ರಿ ಸಸಿ?
ಇಲ್ಲಿ ಬೆಂಗಳೂರು ತರಿಸಿದ್ವಿ.
ಬೆಂಗಳೂರಿಂದ ತರಿಸಿದ್ರಾ?
ಹಾಂ,
ಹಾಂ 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 ಹಾಂ. 7 ಅಡಿ ದಾಯ ನೀವೇ ಮಾಡಾಕಿದ್ದ?
ಎಲ್ಲಿ ದಾಯ ಮಾಡಿಸಿದ್ವಿ.
ದಾಯ ಮಾಡಿಸಿ ನೀವೇ ನಾಟಿ ಮಾಡಿಸಿದ್ರಿ, ಎಲ್ಲ ಡ್ರಿಪ್ ಮುಖಾಂತರನೇ?
ಹಾಂ ಹಾಂ, ನಾವೇ. ಹಾಂ, ಡ್ರಿಪ್ ಮಾಡಿಸಿದ್ವಿ.
ಹಾಂ ಹಾಂ. ಇದಕ್ಕಿಂತ ಮುಂಚೆ ಬಾಳೆ ಬೆಳೆದಿದ್ರೆ ಇದೇ ಸರಿ?
ಇದೇ ಫಸ್ಟ್ ಸರ್, ನಮಗೆ ಇನ್ನೂ ಗೊತ್ತಿರಲಿಲ್ಲ.
ಹಾಂ ಹಾಂ.
ನಾವು ಅನುಭವದ ಮೇಲೆ ನಾವು ಯಾವ ತಿಳ್ಕೊಂಡು ಅವನ್ನ ಯಾರ್ಯಾರು ಹೆಂಗೆ ಹೆಂಗೆ ಬೆಳಿತಾರೆ ಅಂತ ತಿಳ್ಕೊಂಡು ನಾವು ಮಾಡಿದ್ವಿ ಸರ್.
ಭಾಳ ಚೆನ್ನಾಗಿ ಬೆಳೆದಿದ್ದೀರ ನೋಡಿ, ಎಷ್ಟು ಚೆನ್ನಾಗಿ ಬೆಳೆದಿದ್ದೀರ.
ಹಾಂ
ಎಲ್ಲ ಒಂದು 40 kg ಲೆಕ್ಕಕ್ಕೆ ಬರೋ ಅಂಥ ಗೊನೆಗಳೇ ಭಾಳ ಇದ್ದಾವೆ.
ಹಾಂ, ಭಾಳ ಭಾಳ.
ಎಲ್ಲ 35 ಮೇಲೆ ಅಲ್ವಾ?
ಹಾಂ ಸರ್.
ಯಾವ ಕಮ್ಮಿ ಇಲ್ಲ.
ಇಲ್ಲಿ ಸರ್.
ಸಸಿ ಹಾಕಿದಾಗ ಮೊದಲೇ ತಿಂಗಳು ಯಾವ ರೀತಿ ಆರೈಕೆ ಮಾಡಿದ್ರಿ?
ಅವಕ್ಕೆಲ್ಲನೇ ಈ ಔಷಧಿ ಅದು ಹಾಕಿ ಬೆಳೆಸಿದ್ವಿ ಸಣ್ಣ ಗಿಡ ಆದಾಗ.
ಹಾಂ, ಬೆಳೆಸಿದ್ರಿ. ಹಾಂ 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 ಹಾಂ.
ಆಮೇಲೆ ದೊಡ್ಡವಾದಂಗೆಲ್ಲ ಸಾಲಿಬಾನ ಹಾಕಿದ್ವಿ.
ಸಾಲಿಬಾಲ್ ಹಾಕಿದ್ರಿ.
ಸರಿ, ಎರಡು ಸರಿ ಗೊಬ್ಬರ ಕೊಟ್ವಿ.
ಗೊಬ್ಬರ ಯಾವಾಗ ಕೊಟ್ಟಿದ್ರಿ?
ಅದೇ ತಿಂಗಳಾದ್ಮೇಲೆ, 2 ತಿಂಗಳಾದ್ಮೇಲೆ ಗೊಬ್ಬರ ಕೊಟ್ವಿ, ಬೇಸಾಯ ಮಾಡಿಸಿ.
ಹ್ಞೂ. ಹಾಂ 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 ಹಾಂ
ಆಮೇಲೆ ಸಾಲಿಬಾನು ಸರಿ ಹಾಕಿದ್ವಿ.
ಹಾಂ
ಆಮೇಲೆ ತಿಪ್ಪೆ ಗೊಬ್ಬರ ಅಲ್ಲೇ ಒಂದು 5-6 ತಿಂಗಳಾದ್ಮೇಲೆ ಗೊಬ್ಬರ, ದನ ಗೊಬ್ಬರ ಒಂದು ಲೋಡ್ ತಂದು ಎಲ್ಲ ಹಾಕಿ ಮಾತಿ ಮಾಡಿದ್ವಿ.
ಹಾಂ ಹಾಂ ಹಾಂ. ಎಲ್ಲ ಗುಣಿ ಸುತ್ತ ಮಾಡಿ ಗೊಬ್ಬರ ಹಾಕ್ಸಿದ್ರಿ.
ಅವಾಗ ಹಾಕಿದ್ವಿ.
ಹಾಂ ಹಾಂ. ನೀರು ಪೂರೈಕೆ ಎಲ್ಲ ಯಾವ ರೀತಿ ಚೆನ್ನಾಗಿ ಮಾಡಿದ್ರಾ?
ಹಾಂ, ಎಲ್ಲ ಟ್ರಿಪ್ ಕರೆಕ್ಟ್ ಮಾಡಿದ್ವಿ.
ಅದೇ ಅದೇ ಅದೇ. ಹಂಗೆ ನೋಡ್ರಿ, ಬಾಳೆ ನೋಡ್ಕೊಂತ ಮಾತಾಡೋಣ.
ಹ್ಞೂ
ಎಲ್ಲ ಕಟ್ಸಿದ್ದೀರಾ ಅಲ್ಲೇ ಒಂದೊಂದು ಸರಿ?
ಹಾಂ, ಎರಡು ಸರಿ ಕಟ ಮಾಡ್ತಾರೆ.
ಹಾಂ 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 ಹಾಂ. ನೋಡ್ರಿ ಹೆಂಗಿದೆ ಗೊನೆ,
ಹಾಂ
ಚೆನ್ನಾಗಿದೆಯಲ್ಲ?
ಹಾಂ ಸರ್, ಚೆನ್ನಾಗಿದೆ. ಆ ಅನುಭವದ ಮೇಲೆ ಈಗ ಥರ ಬೆಳೆದಿದ್ವಿ
ಅದೇ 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 ಅದೇ. ಈಗ ಏನು ರೇಟ್ ಇದೆ?
ಸರ್. 18, 17, 20, 19 ತನಕ ನಡೀತು.
ಹಾಂ ಹಾಂ. ಈ ರೀತಿ ಎಲ್ಲ ಕಟ್ಸಿದ್ದೀರ. ಹೌದಾ? ಪರವಾಗಿಲ್ಲ ಅಲ್ಲಿ ಈ ರೇಟ್ ಒಳ್ಳೆ ರೇಟಲ್ಲ.
ಹಾಂ, ಸಾಕು ಈ ರೇಟ್ ಸಿಕ್ಕರೆ.
ಈ ರೇಟ್ ಸಿಕ್ಕರೆ ರೈತರಿಗೆ ಉಳಿತತ್ತಲ್ಲ.
ಹಾಂ ಹಾಂ ಸರ್.
35 kg ಬಂದರೆ ಅಲ್ಲಿಗೆ ನಿಮಗೊಂದು 600-700 ರೂಪಾಯಿ ಗೊನೆ ಬಿದ್ದೇ ಬೀಳುತ್ತೆ.
ಹಾಂ, ಬೀಳ್ತದೆ ಸರ್.
ಅದೇ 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 ಅದೇ. ಎಷ್ಟು ಖರ್ಚಾಗಿದೆ ಯಜಮಾನ್ರೆ 1,000 ಕಂದಿಗೆ?
ನಾವು ಎಲ್ಲ ನಾವು ಲೆಕ್ಕ ಇಟ್ಟಿಲ್ಲ, ಸುಮ್ಮನೆ ತಂದು ಹಾಕಿ.
ಹಾಂ.
ಮಾಡಿದ್ದೀವಿ.
ಮಾಡಿದ್ದೀರಾ. ಏನಿಲ್ಲ ಅಂದ್ರೆ 1,000 ಕಂದಿಗೆ ಏನಿಲ್ಲ ಅಂದ್ರೆ 1 ಲಕ್ಷ ರೂಪಾಯಿ ಖರ್ಚು ಬರುತ್ತಲ್ಲ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ?
ಹಾಂ, ಅಲ್ಲ. ಹಾಂ, ಅದ್ರೊಳಗೆ ಬರ್ಬೋದು.
ಅದ್ರೊಳಗೆ ಮೇಲೆ ಏನು ಹೋಗಲ್ಲ.
ಮೇಲೆ.
ಅದೇ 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 ಅದೇ. ಏನು ಎಕ್ಸ್ಪೆಕ್ಟೇಷನ್ ಆಗಿದ್ದೀರಾ, ಎಷ್ಟು ಲಕ್ಷ ಆಗ್ಬೋದಂತ ಅಂದ್ಕೊಂಡಿದ್ದೀರಾ?
ನಾವೊಂದು 4.5 ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
4.5ರಿಂದ 5, 5 ಲಕ್ಷ.
5 ಅವರೇಜ್ 5ಕ್ಕೆ ಕಡೆಯಲ್ಲಿ ಕಟ್ಟಿದ್ದಾರೆ.
ಹಾಂ,
ನಮಗೆ 4.5 ಆಗ್ಬೋದು ಅಂತ ಅನ್ಸಿದೆ.
4.5ರಿಂದ 5 ಆದರೆ ನಿಮಗೆ ಸಾಕು.
ಹಾಂ, ಸಾಕಷ್ಟು.
ಏನೆಲ್ಲ ಗೂಟ ಕೊಟ್ಬಿಟ್ಟಿದ್ರಲ್ಲ, ಏನಕ್ಕೆ ಹಿಂಗೆ?
ಮತ್ತೆ ಗಾಳಿ ಜಾಸ್ತಿ ಆದಾಗ ಹಿಡ್ಕೊಂಡು ಕುಕ್ಕಮಕ್ಕಾಗಲ್ಲ.
ಅದೇ ಅದೇ ಅದೇ.
ನಾವು ಗೂಟ ಕೊಟ್ಬಿಟ್ರೆ ಸೇಫ್ಟಾಗಿ ಗೊನ್ನೆ ಇರುತ್ತೆ.
ಗೂಟ ನೋಡ್ರಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದೀರಾ, ಕಾಯಿಗೆ ತಗಲ್ದಂಗೆ ಕೊಟ್ಟಿದ್ದೀರಾ.
ಹಾಂ, ಒಂಚೂರು ಗಾಯ ಆಗಿಲ್ಲ ಸರ್, ಹಂಗದವೆ ಗೊನೆ ಎಲ್ಲ ಬಂದು ನೋಡಿದ್ರಿ ಹೆಂಗ್ ಬೆಳಿದ್ಯಾ, ಹೆಂಗ್ ಬಿಟ್ಟಿದ್ಯಾ, ಸೇಫ್ಟಾಗಿ ಐತೆ ಗೊನೆ, ಹೆಂಗ್ ಬೆಳೆಸಿದ್ಯಾ, ಏನ್ ಹಾಕಿದ್ಯಾ ಅಂತ ಕೇಳ್ತಾರೆ.
ಹಾಂ, ಅದೇ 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 ಅದೇ. ಭಾಳ ಚೆನ್ನಾಗಿ ಕೊಟ್ಟಿದ್ದೀರಾ ಗೂಟ ಎಲ್ಲ, ನೋಡ್ತಿದ್ದೀನಲ್ಲ, ತುಂಬ ಚೆನ್ನಾಗಿ ಕೊಟ್ಟಿದ್ದೀರಾ.
ಹಾಂ, ಒಂಚೂರು ಚುಕ್ಕಿ ಆಗಿಲ್ಲ, ಒಂಚೂರು ಗಾಯ ಆಗಿಲ್ಲ.
ನಿಜ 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 ನಿಜ.
ಎಲ್ಲರೂ ಒಪ್ಪಂಗ ಮಾಡಿದ್ವಿ ನಾವು, ಗೊತ್ತಿಲ್ಲದ್ರು ಗೊತ್ತಿರಂಗೆ ಎಲ್ಲರೂ ಒಪ್ಪಂಗ ಮಾಡಿದ್ವಿ ಬಾಳೆ ಬೆಳೆ.
ಹಾಂ, ನೀವು ಯಾರನ್ನ ವಿಚಾರ ಮಾಡಿ ಮಾಡ್ತಾ ಇದ್ರ, ನಿಮಗೆ ಸ್ವಂತ ಇದಕ್ಕೆ ಮಾಡಿದ್ದ?
ನಾವು ಸ್ವಲ್ಪ ಹೊರಗಡೆ ತಿಳ್ಕೊಂಡು ಹಿಂಗ್ ಮಾಡಿದಾರೆ ಹಿಂಗ್ ಮಾಡ್ತಾರೆ ಅಮ್ಮ ತಿಳ್ಕೊಂಡು ಅವ್ರ ಅನುಭವದ ಮೇಲೆ ನಾವು ಈ ಥರ ಮಾಡಿದ್ವಿ.
ಹ್ಞೂ, ಹೌದು, 4 ಜನ ವಿಚಾರಿಸ್ಕೊಂಡೇ ಮಾಡಿದ್ದೀರ. ಹಾಂ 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 ಹಾಂ. ಪಚ್ಚಬಾಳೆ ಬೆಳೆದಂಥ ರೈತರು ಲಾಭ ಮಾಡ್ಬೋದಾ?
ಅವು ಮಾಡ್ಬೋದು ಸರ್.
ಬಾಳೆನ ಅಚ್ಚುಕಟ್ಟಾಗಿ ಆರೈಕೆ ಮಾಡಬೇಕು.
ಆರೈಕೆ ಮಾಡ್ಬೇಕು, ಅದನ್ನ ಏನು ಎತ್ತ ಅಂತ ಸ್ವಲ್ಪ ಜವಾಬ್ದಾರಿ ಇರ್ಬೇಕು.
ಹಾಂ,
ಅದು
ಅದೇ ಚೆನ್ನಾಗಿ ತೂಕ ಬರಂಗೆ ಬೆಳೆದ್ರೆ ಪಚ್ಚಬಾಳೆ ದುಡ್ಡು ಮಾಡ್ಬೋದು.
ದುಡ್ಡು ಮಾಡ್ಬೋದು.
ಹಾಂ ಹಾಂ ಹಾಂ. ತೂಕ ಬರಲಿಲ್ಲ ಅಂದರೆ ಏನು ದುಡ್ಡು ಮಾಡೋಕ್ಕಾಗಲ್ಲ.
ಏನು ಲೋಕಲ್ ಬೆಳೆದ್ರೆ ಏನು ಸುಖಿಲ್ಲ.
ಅದೇ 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 ಅದೇ
ಲೋಕಲ್ ಬೆಳೆದ್ರೆ ಏನು 20 kg 12 kg ಬಂದ್ರೆ ಏನು ಸುಖಿಲ್ಲ ನಮಗೆ.
ಅದೇ ಅದೇ ಅದೇ. ಒಂದು ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಬಾಳೆ ಬೆಳಿಬೇಕು.
ಬೆಳಿಬೇಕು, ನಾನು ರೊಪ್ಪಂಗೆ ಇರ್ಬೇಕ್ರಿ.
ಒಂದು 30-35 kg ಅಂತ ಬರ್ಬೇಕಲ್ಲ,
ಹಾಂ ಹಾಂ, ಅವರೇಜ್ ಅಷ್ಟ ಮೇಲೆ.
ಅಷ್ಟ್ರ ಮೇಲೆ ಇದ್ದರೆ ಚೆನ್ನಾಗೆ.
ಹಾಂ,
ಹಾಂ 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 ಹಾಂ. ಇದು ಬಿಟ್ಟು ಬೇರೆ ಯಾವ್ಯಾವ ಬೆಳೆ ಬೆಳಿತೀರಾ?
ಏನಿಲ್ಲ, ಸೇವಂತಿ ಹಣ್ಣು ಈಗ ಅಡಿಕೆ ಗಿಡ ಹಾಕಿದ್ವಿ, ಈರುಳ್ಳಿ ಹಾಕಿದ್ವಿ.
ಹಾಂ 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 ಹಾಂ.
ಈರುಳ್ಳಿ ಚೆನ್ನಾಗೈತೆ.
ಅದೇ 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 ಅದೇ. ಈರುಳ್ಳಿ ಎಷ್ಟು ಎಕರೆ ಹಾಕಿದ್ದೀರಾ?
ಒಂದು 5 kg ಹಾಕಿದ್ವಿ, ಒಂದು ಎಕರೆಗೆ ಐತೆ.
1 ಎಕರೆಗೆ ಐತೆ, ಚೆನ್ನಾಗೈತಾ ಎಲ್ಲ?
ಹಾಂ, ಚೆನ್ನಾಗೈತೆ.
ಹಾಂ ಹಾಂ ಹಾಂ. ಎಲ್ಲ ನೀವೇ ಮೇಂಟೈನ್ ಮಾಡ್ತೀರಾ?
ಹಾಂ, ನಾವೇ ಮಾಡ್ತೀವಿ ಸರ್ ಎಲ್ಲ.
ಎಷ್ಟು ಜನ ಇದ್ದೀರಾ ನೀವು?
ನಾವು ಮನೆ ಒಂದು ನಾಲ್ವರು ಇದೀವಿ.
ಹಾಂ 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 ಹಾಂ.
ಅವರ ಮಕ್ಕಳೆಲ್ಲ ಬೆಂಗಳೂರಾಗ ಒಬ್ಬ ಅದಾನೆ, ದುರ್ಗದಾಗ ಒಬ್ಬನೇ ಅದಾನೆ, ಹೋಗ್ತಾ ಬರ್ತಾ ಇರ್ತಾನೆ ದುರ್ಗದಾಗರನು.
ಹ್ಞೂ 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 ಹ್ಞೂ.
ನಮಗೆ ಔಷಧಿ ಅದು ಹೊಡ್ಕೊಟ್ಟು ಹೋಗ್ತಾರೆ, ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ ಔಷಧಿವು.
ಹಾಂ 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 ಹಾಂ.
ಅವರೇ ಬಂದು ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತಾರೆ.
ನೀರು ಪಾರು ಗೊಬ್ಬರ ಪಣ್ಣ ಬಿಟ್ಟು ಅವೆಲ್ಲ ನೀವು ನೋಡ್ಕೊಂತೀರಿ.
ಅವೆಲ್ಲ ನಾವು ನೋಡ್ಕೊಂತೀವಿ.
ಹಾಂ ಹಾಂ ಹಾಂ. ಔಷಧಿ ಪೌಷ್ಧಿ.
ಅವ್ರ ಗೊಬ್ಬರ ಔಷಧಿ ಅವೆಲ್ಲ ಸ್ಪೇರ್ ಮಾಡೋದು ಎಲ್ಲ ಅವ್ರು ಬಂದು ಮಾಡ್ಕೊಂಡು ಹೋಗ್ತಾರೆ.
ಅದೇ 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 ಅದೇ. ತುಂಬ ಚೆನ್ನಾಗಿ ಬೆಳೆದಿದ್ದೀರ ಯಜಮಾನ್ರೆ, ಒಳ್ಳೆ ಲಾಭ ಸಿಗಲಿ,
ಹಾಂ ಸರ್, ದೇವ್ರು ಚೆನ್ನಾಗಿ ನಿಮಗೆ.
ಮಾಡಿಕೊಡ್ತಾನೆ. ಕಷ್ಟ ಮಾಡಿದವ್ರಿಗೆ ಅಂದಿದ್ರೆ ಸಿಕ್ಕೇ ಸಿಗುತ್ತೆ.
ಹೌದೌದು.
ಕಂದು ಬಿಟ್ಟಿದ್ದೀರಲ್ಲ, ಅದು ಇನ್ನು ಯಾವಾಗ ಬರುತ್ತೆ?
ಯಾವುದು ಇನ್ನು ತಿರ್ಗಾ ಇದಕ್ಕೆ ಉಗಾದಿ ಆದಮೇಲೆ ಬರೋದು.
ಯುಗಾದಿ ಆದಮೇಲೆ. ಚೆನ್ನಾಗಿದೆ ಕಂದು ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ.
ಹಾಂ, ಎಷ್ಟು ಬಲವಾಗ ಎಷ್ಟು ಈಗ ಅದಕ್ಕೆ ಗೊಬ್ಬರ ಕೊಡ್ಬೇಕು ನಾವೀಗ.
ಅದೇ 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 ಅದೇ. ಏನು ಗೊಬ್ಬರ ಕೊಡ್ತೀರಿ ಈಗ ಅದಕ್ಕೆ?
ಈಗ ಅದಕ್ಕೆ ಇದು ಸಾಲಿಬಾನ್ ಹಾಕ್ಬೇಕು.
ಹಾಂ
ಈ ಗೌರ್ಮೆಂಟ್ ಗೊಬ್ಬರನ ದೊಗದು ಅದು ಕೊಂದಿರೋ ಸೈಡಿನಾಗೆ ಹಾಕ್ಬಿಟ್ರೆ ಅದು ಡ್ರಿಪ್ ಬಿಡ್ತೀವ, ಡ್ರಿಪ್ ನೀರು ಬಿಡ್ತೀವ, ಅದಕ್ಕೆ ಶಕ್ತಿ ತಗೊಂತತ್ತೆ.
ಹಾಂ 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 ಹಾಂ. ಅದೇ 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 ಅದೇ.
ನಾವು ಒಂದ್ಸರಿ 15 ದಿವ್ಸಕ್ಕೊಂದ್ಸರಿ ನೀರು ಕಟ್ಟೆ ನೀರು ಕಟ್ತೀವಿ.
ಹಾಂ ಹಾಂ ಹಾಂ.
3 ದಿನ ಡ್ರಿಪ್ಗೆ ಹೋಗ್ತಿರ್ತಾವೆ.
ಅದೇ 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 ಅದೇ.
ಹಂಗಾಗಿ ಬಾಳೆ ಹಿಂಗೆ ಇಳುವರಿ ಬಂದೈತೆ ನಮಗೆ.
ಏನೇನು ಮಾಡಿದ್ರಿ ಕರೆಕ್ಟಾಗಿ ಇನ್ನೊಮ್ಮೆ ಹೇಳಿ.
ಈಗ ಗೊಬ್ಬರ ಹಾಕಿದಾಗ ಸಾಲಿಬಾನು ಹಾಕ್ತೀವಿ.
ಹಾಂ ಹಾಂ.
ಹಾಕಿದಾಗ ಡ್ರಿಪ್ 3 ದಿನ ಬಿಡ್ತೀವಿ. 15 ದಿವ್ಸಕ್ಕೊಂದ್ಸರಿ ಈ ಕಟ್ಟೆ ನೀರು ಕಟ್ತೀವಿ.
ಓಹೋ ಹೋ ಹೋ ಹೋ, ಹಾಗಾಗಿ ಈ ಬಾಳೆ ಇಷ್ಟು ಚೆನ್ನಾಗಿ ಬಂದಿದೆ.
ಬಾಳೆ ಇಷ್ಟ ಈ ಮಟ್ಟಕ್ಕೆ ಬಂದೈತೆ.
ಹಾಂ ಹಾಂ ಹಾಂ
ಡ್ರಿಪ್ಗೆ ಅಂದ್ರೆ ಬಡ್ಡೆಯಲ್ಲೇ ನೆನೀತೈತೆ.
ನಿಜ ನಿಜ ನಿಜ.
ಎಷ್ಟು ನೋಡ ಮಧ್ಯೆ ಎಲ್ಲ ಒಣಗ್ಲಾಗತ್ತೈತೆ.
ನಿಜ ನಿಜ
ಒಣಗ್ಲಾಗ್ದಂಗೆ ತಂಪಾಗ್ಬಿಟ್ರೆ ಬೇರು ಅವಾಗ ಒಣ ಚೆನ್ನಾಗಿರುತ್ತೆ ಬೆಳವಣಿಗೆ.
ನಿಜ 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 ನಿಜ. ಹಾಕಿದಾದ್ಮೇಲೆ ಎಷ್ಟು ಸರಿ ಬೇಸಾಯ ಮಾಡಿಸಿದ್ರಿ?
ಬೇಸಾಯ ಒಂದೇ ಸರಿ ಮಾಡಿರೋದು.
ಎತ್ತಿನ ಬೇಸಾಯ?
ಒಂದೇ ಸರಿ.
ನಿಮ್ಮವು ಎತ್ತಿದಾವ?
ಇಲ್ಲ, ಬಾಡಿಗೆ ಬೇಸಾಯದಾಗ ಮಾಡ್ಸಿದ್ವಿ.
ಅದೇ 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 ಅದೇ.
ಮಾಡಕ್ಕೆ
ಈಗ ಕಂದ್ ಬಿಟ್ಟಿರೋ ಕಂದಿಗೆ ಎಷ್ಟು ಸರಿ ಗೊಬ್ಬರ ಕೊಡ್ತೀರಾ?
3 ಸರಿ ಕೊಡ್ಬೋದು.
3 ಸರಿ ಕೊಡ್ಬೋದು. 3 ಸರಿ ಕೊಟ್ರೆ ಅಷ್ಟೇ ಬಂದ್ಬಿಡುತ್ತೆ.
ಬಂದೋಗ್ಬಿಡ್ತದೆ.
ಹಾಂ ಹಾಂ ಹಾಂ. ನೀರು ಕೇಳುತ್ತಲ್ಲ?
ನೀರ್ ಕೇಳ್ತದೆ.
ಅಚ್ಚುಕಟ್ಟಾದ ನೀರಿನ ಪೂರೈಕೆ, ಗೊಬ್ಬರದ ಪೂರೈಕೆ, ನೀಟ್ ಔಷಧಿಯನ್ನು ನೀಟಾಗಿ ಇಟ್ಕೋ. ಔಷಧಿ ಎಲ್ಲ ಸ್ಪ್ರೇ ಮಾಡಿದ್ದೀರಾ?
ಮಾಡ್ತಾ ಇರ್ತೀವಿ ನಾವು.
ಮಾಡ್ತಾ ಇರ್ತೀರಾ.
ರೋಗ ಬೀಳ್ದಂಗೆ, ಕಾಯಿ ಚುಚ್ಚಾಗ್ದಂಗೆ, ಏನಾಗ್ದಂಗೆ ಅದನ್ನ ಆರೋಗ್ಯ ಔಷಧಿ ನೋಡ್ತಾ ಇರ್ಬೇಕು.
ಅದೇ ಅದೇ ಅದೇ. ಅದೇ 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 ಅದೇ. ಅದೇ ಅದೇ. ತುಂಬಾ ಧನ್ಯವಾದಗಳು ಯಜಮಾನ್ರೆ, ಒಳ್ಳೆ ಮಾಹಿತಿಗಳನ್ನ ಕೊಟ್ಟಿದ್ದೀರಾ.
ಸರ್.
ಇನ್ನೂ ಏನಾದರೂ ಈ ಬಾಳೆ ಬಗ್ಗೆ ಇದ್ರೆ ಹೇಳ್ರಿ.
ಏನಿಲ್ಲ ಸರ್, ಎಲ್ಲ ಇಷ್ಟೇ ಸರ್.
ಶ್ರಮ ವಹಿಸಿ ಕೆಲಸ ಮಾಡಿದ್ರೆ ಲಾಭ ಮಾಡ್ಬೋದಪ್ಪ.
ಮಾಡ್ಬೋದು.
ಏನಿಲ್ಲ ಅಂದ್ರೆ ಒಂದು 30 ಕೆಜಿ ತೆಗಿಬೇಕು. ಕಮ್ಮಿ ತೆಗ್ದೆ ಅಂದ್ರೆ ಕಮ್ಮಿ ದುಡ್ಡು.
ಏನು ಸುಖಿಲ್ಲ.
ಸುಖಿಲ್ಲ.
ಲೋಕಲ್ ಬೆಳೆದ್ರೆ ಏನು ಸುಖಿಲ್ಲ.
ಇವತ್ತಿನ ರೇಟಾಗ 20-25 ಕೆಜಿ ವರ್ಕೌಟ್ ಆಗುತ್ತೆ. ಬಟ್ ಆದ್ರೆ ಡೌನ್ ಆದಾಗ ನಮಗೆ ಸ್ವಲ್ಪ ದುಡ್ಡು ಆಗಬೇಕು ಅಂದ್ರೆ ಒಂದು 30-35 ಕೆಜಿ ಇರಲೇಬೇಕು.
ತೂಕ ಬಂದಷ್ಟು ಗೊನೆ ಮೋಪಾಗಿದ್ದಷ್ಟು ಒಳ್ಳೇದು ನಮ್ಗೆ.
ಅದೇ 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 ಅದೇ.
ನಮಗೆ ತೂಕದ ಮೇಲೆ ದುಡ್ಡು ಮಾಡ್ತದೆ.
ಅದೇ ಅದೇ ಅದೇ.
ಸಣ್ಣ ಕೊನೆ ಬೆಳೆದ್ರೆ ಏನು ಸುಖ ಇರಲ್ಲ.
ನಿಜ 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 ನಿಜ. ಪಚ್ಚಬಾಳೆನೆ ಹಾಕ್ಬೇಕಂತ ನಿಮ್ಗೆ ಹೆಂಗ್ ತಲೆ ಬಂತು?
ಹಾಕಿದ್ದು ಅನ್ನೋ ಮನಸ್ಸಿತ್ತು, ಎಲ್ಲರೂ ಇದನ್ನೇ ಒಪ್ಕೊಂಡ್ರ ತೂಕದ ಮೇಲೆ ದುಡ್ಡಾಗತ್ತೆ, ಇದೇ ಚೆನ್ನಾಗೆ ಅಂತಂದು. ಅದಕ್ಕೆ ನಾವು ಈ ಸರಿ ನೋಡೋಣ, ಫಸ್ಟ್ನೇ ಸರಿ ಅಂತಂದ್ ಹೇಳಿ ಇದು ಮಾಹಿತಿ ಮಾಡಿ ಇದನ್ನ ಅನುಭವ ತಗೋಬೇಕಲ್ಲ, ಇದರಿಂದ ಮುಂದೆ ಹೆಂಗ್ ಬೆಳಿಬೇಕು ಎಂಬುದೊಂದು ಅನುಭವ ಇರುತ್ತೆ ಅಂತಂದೇಳಿ ಈ ತರ ಹಿಂಗ್ ಮಾಡಿದ್ವಿ.
Okay okay.
ಈಗ ಇದನ್ನ ನೆಕ್ಸ್ಟ್ ಇದಾದ್ಮೇಲೆ ಒಂದ್ 2 ಲೋಡ್ ಗೊಬ್ಬರ ಹೊಡೆದ್ಬಿಟ್ಟು, ಕುರಿ ಗೊಬ್ಬರ ದನಿ ಗೊಬ್ಬರ ಹೊಡೆದು ಹೊಲ್ದ್ಮೇಲೆ ಇದನ್ನೆಲ್ಲ ಬಾಳೆ ಮಡಿಕೆ ಹೊಡಿಸ್ಬಿಟ್ಟು ಅದೆಲ್ಲ ಭೂಮಿಗೆ ಸೇರ್ಕೊಂಬತ್ತಲ್ಲ, ಆವಾಗ ಒಂದ್ 6 ತಿಂಗಳು ಬಿಟ್ಬಿಟ್ಟು ಅದ್ನ ಹಂಗೆ ಸಮ ಎಂಡೆ ಮರ ತಿಕ್ಬಿಟ್ಟು ಹಂಗೆ ಗಟ್ಟಿ ಆಗುತ್ತಲ್ಲ ಭೂಮಿ. ಆಮೇಲೆ ಅದಕ್ಕೆ ಸಸ್ಯ ತಂದು ದಾಯ ಮಾಡಿ ಇಟ್ಬಿಟ್ರೆ ಭೂಮಿ ಸತ್ತು ಇರುತ್ತಲ್ಲ, ಮ್ಯಾಗಳ ಗೊಬ್ಬರ ಕಮ್ಮಿ ಮಾಡಿದ್ರು ಸತ್ವಾಗ ಬೆಳಿತೈತೆ ಗೊನೆ.
ಅದೇ ಅದೇ ಅದೇ.
ಆ ತರ ಮಾಡಕ್ಕೆ ಇನ್ನೊಂದ್ ಸರಿ ಎಕ್ಸ್ಪೆರಿಮೆಂಟ್ ಹಾಕ್ಯಂಡ.
ನಿಜ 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 ನಿಜ.
ಈ ಬಾಳೆನ ಮೇಲ್ಕ್ ಹಾಕಿಬೇಕು ಅಡಿಕೆ ಗಿಡದಕ್ಕೆ.
ಅದೇ ಅದೇ ಅದೇ.
ಆ ಕಡೆಗೆ.
ಹಾ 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 ಹಾ.
ಅದು ಗಾಳಿ ಮರಿ ಆಗುತ್ತೆ, ಇದು ಕಮ್ಮಿ ಹೈಟ್ ಕಮ್ಮಿ ಇರುತ್ತೆ.
ನಿಜ ನಿಜ.
ಅದು ಹೈಟ್ ಜಾಸ್ತಿ ಇರುತ್ತಲ್ಲ, ಇದು ತಗ್ಗು ವಸಿ ಅಲ್ಲ, ಗಾಳಿ ಒಳದೇ ಇರಲ್ಲ.
ಅದೇ ಅದೇ.
ಆ ತರ ಇದು ಮಾಡಿದ್ರೆ ನಮ್ಗೆ ಅನುಕೂಲ ಇದೆ ಅಂತ ನಾನು ಎಕ್ಸ್ಪೆರಿಮೆಂಟ್ ಹಾಕಿ.
ನಿಜ. ಇದನ್ನೆಲ್ಲ ಒಂಟು ಜೋಡ್ ಬಾಳ್ ಮಸಿ ಕೆಳಕ್ ಹಾಕಿ ಇದ್ರ ಮೇಲೆ ನೀವು ಸ್ವಲ್ಪ ಏನೋ ಗೊಬ್ಬರ ಗಿಬ್ಬರ ಹೊಡ್ಕೊಂಡು
ಎರಡು ಗೊಬ್ಬರ ಹೊಡಿಯೋದು. ಇದನ್ನು ಎಲ್ಲ ಸತ್ತು ಭೂಮಿ ಬರ್ತದೆ ಕೆಳಗೆ.
ಅದು ಸತ್ತು ಇರುತ್ತೆ.
ಅದು ಸತ್ತು ಬರುತ್ತೆ.
ಅವಾಗ ಮತ್ತೆ ಬಳೆ ಹಾಕೋದು.
ಬಳೆ ಹಾಕೋದು.
ಹಾ ಹಾ ಹಾ. ಇದೇ ಬಳೆ ಹಾಕ್ಬೇಕಂತನ?
ಪುಟ್ಟ ಬಳೆ, ಏಲಕ್ಕಿ ಬೆಳೆನ ಅದ ಹಾಕೋದು.
ಏಲಕ್ಕಿ ಬಳೆ ಇದಕ್ಕೆ ಹಾಕಿ ಮ್ಯಾಲಕ್ಕೆ ಪಚ್ಚ ಬಳೆ ಹಾಕೋದು.
ಪಚ್ಚ ಬಳೆ.
ಹಾ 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 ಹಾ. ಒಟ್ಟಿಗೆ ಬಾಳೆ ಹಾಕ್ತೀರಾ?
ಬಾಳೆ ಹಾಕ್ಬೇಕು.
ಬಾಳೆ ವರ್ಷ ಹಾಕ್ಬೇಕಂತ ಇಪ್ಪ ಡಿಸೈಡ್ ಆಗಿದ್ದೀರಾ.
ಹಂಗ ಹಾಕೋದು.
ರೋಗ ಪಾಗ ಏನ್ ಜಾಸ್ತಿ ಬರಲ್ಲ ನಿಮ್ ಸೈಡ್?
ಇಲ್ಲ, ರೋಗ ಏನಿಲ್ಲ.
ಹಾ ಹಾ.
ನಾವು ಆಗಿಂದಾಗ್ಲೇ ಔಷಧಿ ಸ್ಪೇರ್ ಮಾಡ್ತಿರ್ತೇವಲ್ಲ.
ಅದೇ ಅದೇ ಅದೇ.
ಇವತ್ತೇನಾಗೈತೆ, ನಾವು ದಿವಸ ಅಡ್ಡಾಡ್ತೇವೆ ಒಂದ್ ಟೈಮ್ ಇದ್ರಾಗ.
ಹಾ ಹಾ
ಏನಾಗೈತೆ ಏನಿಲ್ಲ, ಹೆಂಗೈತೆ ಗೊನೆ ಹೆಂಗೈತೆ, ಕಾಯಿ ಹೆಂಗೈತೆ, ಗಿಡ ವಾಲೈತೆ.
ನಿಜ ನಿಜ.
ಅಂದ್ರ ನಾವು ಗಿಡ ಹಾಕ್ಬೇಕಾದ್ರೆ ಒಂದಡಿ ಗಿಡ ಗುಂಡಿ ತೆಗೆದು ನಾವು ಹಾಕ್ಬೇಕು. ಹಾಕಿದ್ರೆ ಭೂಮಿ ಬಿಗಿ ಇರ್ತತೆ, ಬುಡ ಬಿಗಿ ಇರುತ್ತೆ ಅದು.
ಹೌದಾ ಹೌದಾ?
ಹಂಗಾಗಿ ನಾವ್ ಮ್ಯಾಲೆ ಗುಂಡೆ ಮ್ಯಾಲೆ ತೆಗ್ದಿಕ್ಬಿಟ್ರೆ ಗಾಳಿ ಉಳ್ಕೊಂಡೇ ಬಿಡ್ತತೆ.
ಓಹೋ, ನೀವು ಒಂದಡಿ ಗುಂಡಿ ತೆಗ್ದು ಹಾಕಿದ್ರಾ?
ಗುಂಡಿ ತೆಗ್ದು ನಾವು ತಿಂಗಳಾದ್ರೆ ಗಿಡದೊಳಗಿತ್ತು, ಗುಂಡಿ ಒಳಗಿತ್ತು ಗಿಡ ಇತ್ತು ಸಸಿ.
Okay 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 okay.
ಹಂಗಾಗಿ ನಾವು ಅದನ್ನ ಹಾಕತ್ಗಿ ಇದು ಉಳ್ದಂಗ ಐತಿ ಈ ತರ.
ಉಳ್ಳಿಲ್ಲ.
ಮರಗಾಳಿ ಏನ್ರಿ ಬಿರುಗಾಳಿ ಬಂದಂದ್ರೂ ಮರ ಉಳಿಲ್ಲ ಇವು.
ಹೌದಾ?
ಹ್ಮ್.
ನಿಮ್ಮ ಗಿಡ ಉಳ್ಳಿಲ್ಲ?
ಇಲ್ಲ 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 ಇಲ್ಲ.
ಬಾಳ ಜನದ ಉಳ್ಳಿದಾವಂತಲ್ಲ?
ಬಹಳ ಉಳ್ಳ್ಯದಾವೆ ಎಲ್ಲ ಅಡಿಕೆ ಗಿಡ ಅಂತಾರವು ಉಳ್ಳ್ಯದಾವೆ.
ನಿಜ ನಿಜ ನಿಜ. ಅಂತ ಗಾಳಿ ಬೀಸಿದ್ರು ನಿಮ್ಮದೇನೋ ಆಗಿಲ್ಲ.
ಈ ನೋಡಿ ಎಷ್ಟಾದ್ರೂ ಏನ್ ನಾವು ಇಷ್ಟ್ ಸಾವಿರ ಕಂತಾಗ ಎಲ್ಲ ಉಳ್ಳ್ಯದಾವ ನೋಡಿ.
ಇಲ್ಲ ಇಲ್ಲ ಇಲ್ಲ, ಎಲ್ಲೂ ಉಳ್ಳಿಲ್ಲ, ನೋಡ್ತಾ ಇದ್ದೇವಲ್ಲ. ಇಲ್ಲ.
ಮಾಡಕ್ಕೆ ನಾವು ಸಜ್ಜ ಮಾಡಿದ್ದೇನೆ.
ನಿಜ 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 ಯಜಮಾನ್ರೆ, ತುಂಬಾ ಒಳ್ಳೆ ಮಾಹಿತಿಯನ್ನ ಕೊಟ್ಟಿದ್ದೀರಾ.
ಹಾ ಸರ್.
ಈ ರೀತಿ ಬೆಳೀತಾ ಇರಿ.
ಹೌದು.
ಇನ್ನೂ ಕೆಲವೊಂದು ನಿಮಗೆ ತಿಳಿದಂಥ ಮಾಹಿತಿಗಳನ್ನ ಕೊಡ್ತಾ ಇರಿ. ನಾಲ್ಕು ಜನ ರೈತರಿಗೆ ಹೆಲ್ಪ್ ಆಗಲಿ.
ಹೌದು.
ಸರಿನಾ? ತುಂಬಾ ಧನ್ಯವಾದಗಳು ಯಜಮಾನ್ರೆ.
ಸರಿ, ಎಲ್ಲ ಯಾರು ಹೆಂಗ್ ಬೆಳ್ದಿದೀಯಾ, ಏನ್ ಗೊತ್ತಿಲ್ದಾನೆ ಯಾವ ತರ ಬೆಳ್ದಿದೀಯಾ, ಹೆಂಗ ಬೆಳ್ದಿದ್ಯಾ, ಏನ್ ಮಾಡಿದ್ದೆ, ಹೆಂಗ್ ಹಾಕಿದ್ದೆ, ಏನ್ ಗೊಬ್ಬರ ಕೊಟ್ಟಿ, ಏನ್ ಸತ್ತು ಮಾಡಿದ್ಯಾ ಅಂತ ಎಲ್ಲ ಕೇಳಿದ್ರು.
ಅದೇ ಅದೇ.
ಎಲ್ಲ ನಾವು ಮಾಡಿ ಗೊತ್ತಿಲ್ಲಪ್ಪ, ನಾವೆಲ್ಲ ಮಾಡಿದೀವಿ ಅನ್ಭೋಗದ ಮೇಲೆ ದೇವ್ರ ನಿಂಗೆ ಮಟ್ಟ ಕೊಟ್ಟನೆ ಸಾಕು ಅಂತಂದೇಳಿ ಬೆಳಿಬೇಕು ಅನ್ನೋದು ಒಂದ್ ಮನಸ್ಸಿನಾಗ ಹಠ ಇತ್ತು, ಅದ್ ಮಾಡಿದೀನಿ. ನಮ್ ಸಾಧನೆ ಮಾಡಿದೀನಿ, ಸಾಕು ದೇವ್ರ ಇಷ್ಟೇ ಈ ತರ ನಡ್ಕೊಂಡು ಹೋಗ್ಲಿ.
ನಿಜ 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 ನಿಜ. ಸಮಾಧಾನ ಇದೆ?
ಹಾ ಸರ್.
ಖುಷಿ ಇದೆ?
ಹಾ ಸರ್.
ಓಕೆ ಓಕೆ, ಧನ್ಯವಾದಗಳು.
ಆಯ್ತು.